ಸರ್ಕಾರ ಮೂಲಭೂತ ಸೌಕರ್ಯಗಳನ್ನ ಒದಗಿಸದೇ ಇದ್ರೂ ಹಿರಿಯ ಅಧಿಕಾರಿಗಳಲ್ಲಿ ಕೆಲವರು ಗ್ರಾಮ ಆಡಳಿತ ಅಧಿಕಾರಿಗಳನ್ನ ಕಟ್ಟಿಹಾಕಿದ ರೀತಿಯಲ್ಲಿ ಜೀತ ಪದ್ಧತಿಯ ರೀತಿಯಲ್ಲಿ ದುಡಿಸುತ್ತಿದ್ದಾರೆ. ಕಂದಾಯ ಸಚಿವರು, ಮುಖ್ಯಮಂತ್ರಿಗಳು ವಿರುದ್ಧ ಹೋರಾಟವಲ್ಲ, ಬದಲಾಗಿ ಸಾರ್ವಜನಿಕರಿಗೆ ಉತ್ತಮ ಸೇವೆಯನ್ನ ಕಲ್ಪಿಸುವಂತಹ ವ್ಯವಸ್ಥೆಗಳನ್ನ ಸರ್ಕಾರ ಕಲ್ಪಿಸಬೇಕು ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಜಿಲ್ಲಾಧ್ಯಕ್ಷ ಉಮೇಶ್ ಕಾವಡಿ ಹೇಳಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಸಹ ಅದನ್ನು ಪರಿಗಣಿಸಿ ನಮ್ಮ ಬೇಡಿಕೆಯನ್ನು ಒಂದು ಈಡೇರಿಸುವಂಥ ನಿಟ್ಟಿನಲ್ಲಿ ಒಂದು ಕೈ ಜೋಡಿಸಲಿ ಅಂತ ನಾವು ಹೇಳ್ತಾ ಅವರ ಹತ್ರ ಅವರ ವಿರುದ್ಧವಾಗಿ ಹೋಗುತ್ತಿರೋದಲ್ಲ, ನಾವು ನಾವು ಅವರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡ್ತಿದ್ದೇವೆ. ಅವರಿಗೆ ಮನವರಿಕೆ ಮಾಡುವಂಥ ಕೆಲಸನ ನಾವು ಡೇ ಒಂದಿಂದನೂ ಮಾಡಿ ಈಗಲೂ ಮಾಡ್ತಾಯಿದ್ದೇವೆ. ಅವರು ಯಾವುದೇ ಒಂದು ನಮ್ಮ ಬೇಡಿಕೆಗಳಿಗೆ ಪೂರಕವಾದ ವಾತಾವರಣ ಸೃಷ್ಟಿಯಾಗದ ಪಕ್ಷದಲ್ಲಿ ಈ ಅನಿರ್ದಿಷ್ಟ ಅವಧಿ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಂಡು ಹಮ್ಮಿಕೊಂಡಿರ್ತಕ್ಕಂಥ ನಮಗೆ ಹಮ್ಮಿಕೊಳ್ಳಲೇಬೇಕಾಗಿರ್ತಕ್ಕಂಥ ಒಂದು ಹಾದಿಗೆ ಬಂದಿದ್ದೇವೆ. ಒಂದು ಸಾರ್ವಜನಿಕರಿಗೆ ಸೇವೆ ಕೊಡಲು ನಮಗೆ ಪೂರಕವಾದ ವಾತಾವರಣವನ್ನು ಕಲ್ಪಿಸಲಿಕ್ಕೆ ನಾವು ಈ ಮನವಿಯನ್ನು, ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಿಮಗೆ ಕೊಡಲಿಕ್ಕೆ ನಮಗೆ ಮೂಲಭೂತ ಸೌಕರ್ಯಗಳು ಇಲ್ಲ ನಮ್ಮಲ್ಲಿ. ಆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿ ಇನ್ನೂ ಸ್ಪಷ್ಟವಾಗಿ ನಾವು ನಿಮಗೆ ಹಂಡ್ರೆಡ್ ಪರ್ಸೆಂಟಾಗಿ ಸೇವೆ ಒದಗಿಸಲು ನಾವು ರೆಡಿ ಇದ್ದೇವೆ.
ಅವರು ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಮೂಲಭೂತ ಸೌಕರ್ಯಗಳ ಬೇಡಿಕೆ ಮತ್ತು ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ನಾಟೇಕಲ್ನಲ್ಲಿರುವಂತಹ ಉಳ್ಳಾಲ ತಾಲೂಕು ಕಚೇರಿ ಎದುರುಗಡೆ ನಡೆಸುತ್ತಿರುವಂತಹ ನಾಲ್ಕನೇ ದಿನದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ವರ್ಷಗಳ ಇತಿಹಾಸ ಹೊಂದಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಇಲಾಖೆಯಲ್ಲಿ ಮೂಲ ಸೌಲಭ್ಯಗಳನ್ನು ಒದಗಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅನ್ನೋದನ್ನ ತಿಳಿಸಲು ಎರಡನೇ ಬಾರಿ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ತಾಲೂಕು, ಜಿಲ್ಲಾಧಿಕಾರಿ, ಸಚಿವರ ಕಚೇರಿಯಿಂದ ಹಿಡಿದು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿತ್ತು. ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಮನವರಿಕೆ ಮಾಡಿದ್ದೆವು. ಆದರೆ ಮನವಿಗಳಿಗೆ ಸ್ಪಂದನೆ ನೀಡಿಲ್ಲ. ನೀಡಿರುವ ಭರವಸೆಯಲ್ಲಿ ಕಿಂಚಿತ್ತನ್ನ ಈಡೇರಿಸಿಲ್ಲ. ಐಷಾರಾಮಿ ಯಾವುದೇ ಬೇಡಿಕೆಗಳನ್ನ ಇಟ್ಟಿಲ್ಲ. ಇಪ್ಪತ್ತ ಎರಡು ಸರ್ಕಾರಿ ಆಪ್ಗಳನ್ನ ನಮ್ಮ ಮೊಬೈಲ್ಗಳಲ್ಲೇ ಇನ್ಸ್ಟಾಲ್ ಮಾಡಿ ಕೆಲಸ ಮಾಡಬೇಕಾಗಿದೆ. ಸ್ವಂತ ಮೊಬೈಲ್ ಅನ್ನೇ ಬಳಸಬೇಕಿದ್ದು ಕನಿಷ್ಠ ಇಂಟರ್ನೆಟ್ ಅನ್ನು ಕೂಡ ನೀಡ್ತಾ ಇಲ್ಲ. ಈ ನಡುವೆ ಪ್ರತಿ ಹಂತದಲ್ಲಿಯೂ ರ್ಯಾಂಕಿಂಗ್ ಸಿಸ್ಟಮ್ ತರಲಾಗ್ತಾ ಇದೆ. ಎಲ್ಲವೂ ಈ ಆಪ್ಗಳ ಮೂಲಕ ಕಾರ್ಯಾಚರಣೆ ನಡೆಸ್ತಾ ಇದ್ರೆ ಆಪ್ ಸ್ಕ್ಯಾನ್ ಮಾಡಲು ಕಚೇರಿಗಳಲ್ಲಿ ಕಂಪ್ಯೂಟರ್ಗಳಿಲ್ಲ, ಪ್ರಿಂಟರ್ ಕೂಡ ಇಲ್ಲ. ಸಾರ್ವಜನಿಕರ ಸೇವೆ ನಡೆಸಲು ಕಚೇರಿಗಳಲ್ಲಿ ಪೂರಕವಾದ ವಾತಾವರಣವೇ ಇಲ್ಲ. ಗ್ರಾಮ ಪಂಚಾಯತ್ ಕಚೇರಿಗಳಲ್ಲೇ ಕುಳಿತು ಗ್ರಾಮ ಆಡಳಿತ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕಾಗಿದೆ. ತಾಲೂಕು ಕಚೇರಿಗಳಲ್ಲಿ ಅಂತಹ ವ್ಯವಸ್ಥೆಯೂ ಇಲ್ಲವಾಗಿದೆ. ಒಂದು ಕಂಪ್ಯೂಟರ್ ನೀಡಲು ಕೇಳಿದ್ದೆವು, ಅದೂ ಈಡೇರಿಕೆಯಾಗಿಲ್ಲ. ಕಚೇರಿಗಳು ಕುಸಿಯುವ ಸ್ಥಿತಿಯಲ್ಲಿದೆ. ಮಳೆಗಾಲ ಬಂದಲ್ಲಿ ಕಡತಗಳದ್ದೇ ಹೆದರಿಕೆಯಾಗ್ತಿದೆ. ಕರಾವಳಿ ಭಾಗದಲ್ಲಿ ಹೆಚ್ಚಿನ ಸಿಬ್ಬಂದಿ ಮಹಿಳೆಯರಾದರೂ ಮೂಲಭೂತ ವ್ಯವಸ್ಥೆಗಳಲ್ಲಿ ಒಂದಾಗಿರುವಂತಹ ಶೌಚಾಲಯಗಳೇ ಇಲ್ಲವಾಗಿದೆ. ಅಧಿಕಾರಿಗಳ ಸೇವಾ ಹಿತಕ್ಕೆ ಅನುಕೂಲವಾಗುವಂತಹ ರೂಲ್ಸ್ ಆರು ಕಾನೂನು ಇದ್ರೂ ಅದನ್ನ ಕೂಡ ಸಹ ರದ್ದುಪಡಿಸಲಾಗಿದೆ. ಆತ್ಮಸ್ಥೈರ್ಯದಿಂದ ಕೆಲಸ ಮಾಡಲು ಅವಕಾಶವೇ ಇಲ್ಲವಾಗಿದ್ದು ವೈಯಕ್ತಿಕ ಜೀವನಕ್ಕೆ ತೊಂದರೆಯನ್ನುಂಟು ಮಾಡ್ತಾ ಇದೆ. ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿಗಳು ಡಿಡಿಎಲ್ಆರ್ ಗೂಗಲ್ ಮೀಟ್ನಲ್ಲಿ ಭಾಗವಹಿಸಿಲ್ಲ ಎಂದು ಎಲ್ಲಾ ಗ್ರಾಮ ಆಡಳಿತಾಧಿಕಾರಿಗಳ ಬಡ್ತಿ ವೇತನವನ್ನೇ ರದ್ದುಪಡಿಸ್ತಾ ಇರುವುದು ಅಸಹನೀಯ. ಪ್ರಶ್ನಿಸಿದ್ರೂ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳನ್ನ ಕಟ್ಟಿಹಾಕಿದ ಜೀತ ಪದ್ಧತಿಯ ರೀತಿಯಲ್ಲಿ ದುಡಿಸ್ತಾ ಇದ್ದಾರೆ. ಕಂದಾಯ ಸಚಿವರು, ಮುಖ್ಯಮಂತ್ರಿಗಳು ಮನವಿಗಳನ್ನ ಪರಿಗಣಿಸಬೇಕು. ವ್ಯವಸ್ಥೆಯ ವಿರುದ್ಧ ಹೋಗ್ತಾ ಇಲ್ಲ. ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನ ಒದಗಿಸುವ ವಾತಾವರಣವನ್ನ ನಿರ್ಮಿಸಿಕೊಡುವಂತೆ ಒತ್ತಾಯಿಸುತ್ತಿದ್ದೇವೆ ಎಂದರು.
ಒಂದಿಷ್ಟು ವರ್ಷಗಳ ಇತಿಹಾಸ ಹೊಂದಿರುವ ನಮ್ಮ ಇಲಾಖೆಯಲ್ಲಿ ಒಂದಿಷ್ಟು ನಮ್ಮ ಕೆಲಸ ನಿಭಾಯಿಸಲು ಏನು ಗ್ರಾಮಾಡಳಿತಾಧಿಕಾರಿಗಳಿಗೆ ಪೂರಕವಾದ ಮೂಲ ಸೌಲಭ್ಯಗಳನ್ನು ಒದಗಿಸುವಲ್ಲಿ ನಮ್ಮ ಸರ್ಕಾರ ನಮಗೆ ಯಾವ ರೀತಿ ವಿಫಲವಾಗಿದೆ ಎಂಬುದರ ಬಗ್ಗೆ ನಾವು ನಿಮ್ಮ ಹತ್ರ ಕೇಳಿಕೊಳ್ಳಲಿಕ್ಕೆ ಹೋದಾಗ ಏನು ವಿಚಾರ ಅಂದರೆ, ನಾವು ಮೊದಲಿಗೆ ಮುಷ್ಕರವನ್ನು ಎತ್ತಿಕೊಂಡಿರ್ತಕ್ಕಂಥದ್ದು ನಾವು ಏಕಾಏಕಿ ಮುಷ್ಕರವನ್ನು ತೆಗೆದುಕೊಂಡಿಲ್ಲ. ನಾವು ಸುಮಾರು ತಾಲೂಕು ಕಚೇರಿಯಿಂದ ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಿಡಿದು ಮಿನಿಸ್ಟರ್ ಕಚೇರಿಗಳಿಂದ ಹಿಡಿದು ಸರ್ಕಾರದವರೆಗೂ ನಾವು ಮೊದಲನೇ ಹಂತದಲ್ಲಿ ನಾವು ಮನವಿಗಳನ್ನು ಕೊಟ್ಟಿದ್ದೆವು. ಕನಿಷ್ಠ ಮಟ್ಟದ ಮೂಲಭೂತ ಸೌಕರ್ಯಗಳು ಒದಗಿಸಿಕೊಡುವಲ್ಲಿ ಏನೆಲ್ಲ ಆಗಬೇಕಾಗಿದೆ ಎಂಬುದರ ಬಗ್ಗೆ ನಾವು ಮನವಿಯಲ್ಲಿ ಏನು ಇತ್ತು, ನಾವು ಬೇಡ್ಕೊಂಡಿದ್ದೆವು, ಏನು ಕೇಳ್ಕೊಂಡಿದ್ದೆವು ಅಂತ ಹೇಳಿದರೆ, ನಾವು ಯಾವುದೇ ರೀತಿಯ ಐಷಾರಾಮಿ ಬೇಡಿಕೆಗಳನ್ನು ಇಟ್ಟಿರಲಿಲ್ಲ. ನಮಗೆ ಒಂದು ಒಳ್ಳೆಯ ಉತ್ತಮ ಎ ಸಿ ರೂಮ್ಗಳನ್ನು ಕೊಡಿ ಅಂತ ಕೇಳ್ಕೊಂಡಿರಲ್ಲ. ನಾವು ಕೇಳ್ಕೊಂಡಿರ್ತಕ್ಕಂಥದ್ದು ಎಂಥದ್ದಿತ್ತು ಅಂದರೆ, ಈ ಸುಮಾರು ಕೆಲಸಗಳು ನಮಗೆ ಮೊಬೈಲ್ ಆ್ಯಪಲ್ಲಿ ಮಾಡುವಂಥದ್ದು. ಒಂದು ಹನ್ನೆರಡು ಇಪ್ಪತ್ತು ಆ್ಯಪ್ಗಳಿದೆ, ಇಪ್ಪತ್ತೆರಡು ಆ್ಯಪ್ ಅನ್ನೋ ಇದೆ, ಇಪ್ಪತ್ತೆರಡು ಆ್ಯಪ್ ಇದೆ ಸರ್ಕಾರಿ ಆ್ಯಪ್. ಆ ಸರ್ಕಾರಿ ಆ್ಯಪೆಲ್ಲ ನಾವು ನಮ್ಮ ಸ್ವಂತ ಮೊಬೈಲಲ್ಲಿ, ನಾವು ನಮ್ಮದೇ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲೇ ಕೆಲಸ ಮಾಡುವಂಥ ವಿಚಾರ. ಆ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದಕ್ಕೆ ಇಂಟರ್ನೆಟ್ ವ್ಯವಸ್ಥೆ ಇಲ್ಲ, ಒಂದು ಮೊಬೈಲ್ ಕೊಡುವಂಥ ವ್ಯವಸ್ಥೆ ಮಾಡಿಲ್ಲ. ಮೊಬೈಲ್ ಆ್ಯಪಲ್ಲಿ ಕೆಲಸ ಮಾಡುವಾಗ ರ್ಯಾಂಕಿಂಗ್ ಸಿಸ್ಟಮ್ ತರ್ತಾ ಇದ್ದಾರೆ. ಒನ್ ಬೈ ಒನ್ ಒಂದು ಹತ್ತಾರು ಕೆಲಸಗಳಿದೆ ಅದರಲ್ಲಿ. ಲ್ಯಾಂಡ್ ಬಿಟ್ ಅಂತ ಇದೆ, ಅದರ್ ಸೀಡ್ ಅಂತ ಇದೆ, ಆಮೇಲೆ ಕ್ರ್ಯಾಪ್ ಕಟ್ಟಿಂಗ್ ಅಂತ ಇದೆ, ಸಂಯೋಜನೆ ಆ್ಯಪ್ ಅಂತ ಇದೆ, ಆಮೇಲೆ ನವೋದಯ ಆ್ಯಪ್ ಅಂತ ಇದೆ, ಸಿ ಸಿ ಆ್ಯಪ್ ಅಂತ ಇದೆ, ಸಂರಕ್ಷಣೆ ಆ್ಯಪ್ ಅಂತ ಇದೆ. ಒಂದಿಷ್ಟು ಇಷ್ಟೊಂದು ಆ್ಯಪ್ಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಕೊಡ್ಬೇಕು ತಾನೆ. ನಾವು ಕೇಳೋದ್ರಲ್ಲಿ ಏನಾದರೂ ತಪ್ಪಿದೆಯಾ? ಅದರಲ್ಲಿ ಯಾವುದೇ ರೀತಿಯ ತಪ್ಪಿಲ್ಲಲ್ಲ. ಅದಕ್ಕೆ ನಾವು ಹೇಳಿದೆವು, ನೀವು ಅಷ್ಟೆಲ್ಲ ಮೊಬೈಲ್ ಆ್ಯಪ್ಗಳನ್ನು ಕೊಡ್ತಾ ಇದ್ದೀರಿ, ಒಂದು ಮೊಬೈಲ್ ಕೊಡಿ, ಒಂದು ಇಂಟರ್ನೆಟ್ ಕೊಡಿ ಅಂತ ಹೇಳಿದೆವು. ಅದಕ್ಕೂ ಯಾವುದೇ ಸ್ಪಂದನೆ ಆಗಿಲ್ಲ. ಹೋಗಲಿ, ಇ ಆಫೀಸ್ ಅಂತ ಮಾಡಿದ್ದಾರೆ. ಇ ಆಫೀಸ್ ಅಂತ ಮಾಡಿದ್ದಾರೆ. ಕಂಪ್ಯೂಟರ್ಗಳಲ್ಲಿ ಎಲ್ಲ ಕೆಲಸಗಳನ್ನು ಸ್ಕ್ಯಾನ್ ಮಾಡಬೇಕು, ಆ ಪ್ರಿಂಟರ್ಗಳಿಲ್ಲ, ಒಂದು ಅದಕ್ಕೆ ನೆಟ್ವರ್ಕ್ ಸಿಸ್ಟಮ್ ಇಲ್ಲ.
ಮತ್ತು ಈ ಆಫೀಸನ್ನು ನಾವು ಹೇಗೆ ನಿಭಾಯಿಸೋದು? ಆಯಿತು, ಈ ಆಫೀಸ್ ನಿಭಾಯಿಸ್ತೇವೆ. ಕಚೇರಿಯಲ್ಲಿ ಪೂರಕವಾದ ವಾತಾವರಣ ಇದೆಯಾ? ನಮ್ಮ ಕಚೇರಿಗಳಲ್ಲಿ ಪೂರಕವಾದ ವಾತಾವರಣ ಇದೆಯಾ? ಇಲ್ಲ. ಯಾವುದೋ ಪಂಚಾಯತ್ ಕಚೇರಿಯಲ್ಲಿ ಕೂತ್ಕೋಬೇಕು, ಅವ್ರದ್ದು ಯಾರೋ ಕಂಪ್ಯೂಟರ್ನ ಹೊಡೆದು ಬೊಬ್ಬ ಇದು ಮಾಡಿ ದಮ್ಮ ಹಾಕಿ ಅವ್ರದ್ದು ಅವರು ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಕೊಟ್ಟು ಇಟ್ಕೊಂಡು ಕೊಡ್ತಾರೆ. ಅದಕ್ಕೆ ನಾವು ಹೋಗಿ ಇದು ಮಾಡಿ ನಾವು ಅವ್ರಿಗೆ ಕೈಕಾಲಿಡಿದು ಏನೋ ಮಾಡುವಂಥ ಕೆಲಸ ಬೇಡ. ಅಲ್ಲಿ ಬಂದು ತಾಲೂಕು ಆಫೀಸಲ್ಲಿ ನಾವು ಕೂತ್ಕೊಳ್ತೀವ, ತಾಲೂಕು ಆಫೀಸಲ್ಲಿ ವ್ಯವಸ್ಥೆ ಇದೆಯಾ? ಆ ವ್ಯವಸ್ಥೆನೂ ಇಲ್ಲ. ಒಂದು ಕಂಪ್ಯೂಟರ್ ಕೊಡಿ ಅಂತ ಕೇಳ್ಕೊಂಡಿದ್ದೇನೆ. ಅದಕ್ಕೆ ಒಂದು ಇಂಟರ್ನೆಟ್ ವ್ಯವಸ್ಥೆ, ಪ್ರಿಂಟರು, ಮತ್ತೊಂದು ಮಗದೊಂದು ಸೇವೆ ಮಾಡಲಿಕ್ಕೆ ಏನು ಪೂರಕವಾದ ವಾತಾವರಣವನ್ನು ಕಲ್ಪಿಸಿಕೊಡಿ ಅಂತ ಕೇಳಿಕೊಂಡು ಎರಡು ಪಾಯಿಂಟ್. ಇದು ಕೇಳೋದ್ರಲ್ಲಿ ನಮ್ದು ಏನಾದ್ರು ತಪ್ಪಿದೆಯಾ? ಅದನ್ನು ಯಾವುದೇ ಕಾರ್ಯರೂಪಕ್ಕೆ ಬರಲಿಲ್ಲ. ಆಫೀಸ್ಗಳಲ್ಲಿ ತುಂಬ ಸಮಸ್ಯೆ ಇದೆ. ಆಫೀಸ್ಗಳಲ್ಲಿ ನಮಗೆ ಪೂರಕವಾದ ವಾತಾವರಣ ಎಲ್ಲ ಕೆಲಸ ಮಾಡಲಿಕ್ಕೆ ಒಂದಿಷ್ಟು ಕಚೇರಿಗಳು ತುಂಬ ಕುಸಿದು ಬಿದ್ದಿರುವಂಥ ಪರಿಸ್ಥಿತಿಯಲ್ಲಿ ಮಳೆ ಬಂದರೆ ನಮ್ಮ ದಾಖಲೆಗಳು, ನಮ್ಮ ಕಂದಾಯ ದಾಖಲೆಗಳು ತುಂಬ ಬಹುಮುಖ್ಯ ಪಾತ್ರವನ್ನು ವಹಿಸ್ತಿದೆ ಸಾರ್ವಜನಿಕರಿಗೆ. ಆ ಬಹುಮುಖ್ಯ ಪಾತ್ರವನ್ನು ನಿಭಾಯಿಸಲಿಕ್ಕೆ ಒಂದಿಷ್ಟು ಕಚೇರಿಗಳ ವ್ಯವಸ್ಥೆ ಮಾಡಿಕೊಡಿ. ಒಂದೊಳ್ಳೆ ನಿಟ್ಟಿನಲ್ಲಿ ಅದನ್ನು ಅಲ್ಲಿ ನಮಗೆ ಮೂಲಭೂತ ಸ ನಮ್ಮ ಹೆಚ್ಚಿನ ಸಿಬ್ಬಂದಿಗಳು ಮಹಿಳೆಯರಾದ ಕಾರಣ ಆಫೀಸ್ಗಳು ಒಂದು ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ ನಮಗೆ. ನಮಗೆ ಆತ್ಮಸ್ಥೈರ್ಯದಿಂದ ಕೆಲಸ ಮಾಡಲಿಕ್ಕೆ, ನಮಗೊಂದು ದೃಢ ನಿರ್ಧಾರದಿಂದ ಕೆಲಸ ಮಾಡಲಿಕ್ಕೆ ನಮಗೊಂದಿಷ್ಟು ವ್ಯವಸ್ಥೆಗಳನ್ನು ಒದಗಿಸಿಕೊಟ್ರೆ ನಾವು ಕೆಲಸ ಮಾಡುವಲ್ಲಿ ಸಫಲರಾಗ್ಬೋದು. ಇಲ್ಲ ಅಂದರೆ ಯಾವ ರೀತಿ ಕೆಲಸ ಮಾಡ್ತಾರೆ? ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕೆ ಪೂಜಾರಿ, ತಾಲೂಕು ಅಧ್ಯಕ್ಷ ತೌಫಿಕ್, ಕಾರ್ಯದರ್ಶಿ ನವ್ಯಾರಾವ್, ಲಿಂಗಪ್ಪ ಎಚ್ಚೂರಿ, ರೇಷ್ಮಾ, ಸುರೇಶ್, ಕಾವ್ಯ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಮಹಿಳೆಯರಾಗಿ ನಾವು ನಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವ ರೀತಿಯ ಕಷ್ಟಗಳನ್ನು ಪಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಬೇಸಿಕ್ ಆಗಿ ಒಂದು ಮಹಿಳೆಗೆ ಬೇಕಾದದ್ದು ಬೇಸಿಕ್ ಫೆಸಿಲಿಟಿ. ಅದು ಈ ಕ್ಷೇತ್ರದಲ್ಲಿ ಅಂತಲ್ಲ, ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ಪ್ರೈವೇಟ್ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು. ಬೇಸಿಕ್ ಇನ್ಫ್ರಾಸ್ಟ್ರಕ್ಚರಲ್ ಫೆಸಿಲಿಟಿ ಅನ್ನೋದು ವಾಶ್ರೂಮ್ ಪದ್ಧತಿ. ಗ್ರಾಮಾಂತರ ಮಟ್ಟಗಳಲ್ಲಿ ಕಾರ್ಯನಿರ್ವಹಿಸುವಂತಹ ಮಹಿಳೆಯರಿಗೆ ಏನೋ ಜಿಲ್ಲಾಧ್ಯಕ್ಷರು ಹೇಳಿದಾಗೆ ಗ್ರಾಮ ಪಂಚಾಯತ್ ಕಟ್ಟಡಗಳಲ್ಲಿ ಏನು ಕೆಲಸ ನಿರ್ವಹಿಸ್ತಿದ್ದೇವೆ, ನಮಗೇನು ಅವರ ಪ ಆಫೀಸ್ಗೆ ಹೋಗಿ ಅಲ್ಲಿ ವಾಶ್ರೂಮ್ಗಳನ್ನು ಯೂಸ್ ಮಾಡಿಕೊಳ್ಳೋ ಅವಕಾಶಗಳು ಇದೆ. ಬಟ್ ತೀರಾ ಈ ಸಿಟಿಗೆ ಪಂಚಾಯತ್, ಪಟ್ಟಣ ಪಂಚಾಯತ್, ನಗರಸಭೆ, ಪುರಸಭೆ, ಮುನ್ಸಿಪಲ್ ಕಾರ್ಪೊರೇಷನ್ಗೆ ಬಂದಾಗ ಅಂಥ ಅವಕಾಶಗಳು ಸೊನ್ನೆ. ನಾವು ನಮ್ಮ ಎಮರ್ಜೆನ್ಸಿ ಏನಿದೆ, ನ್ಯಾಚುರಲ್ ಎಮರ್ಜೆನ್ಸೀಸ್ ಏನಿದೆ, ಅದನ್ನು ನಾವು ತಲೆಗೆ ಇಟ್ಕೊಂಡೆ ಒಂದಾ ತಾಲೂಕು ಕಚೇರಿಗೆ ಬರಬೇಕು, ನಾಡ ಕಚೇರಿಗೆ ಬರಬೇಕು. ಹೀಗೆ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರಲ್ ಫೆಸಿಲಿಟೀಸ್ಗೆ ನಾವು ಪರದಾಡುವಂಥ ಪರಿಸ್ಥಿತಿಯನ್ನು ಎಲ್ಲ ಮಹಿಳಾ ಗ್ರಾಮಕರ್ಣಿಕರು ಇಂದಿನ ದಿನ ಅನುಭವಿಸ್ತಿದ್ದೇವೆ. ಇಷ್ಟು ಡಿಜಿಟಲ್ ಆಗಿ ಟೆಕ್ನಾಲಜಿಕಲಿ ಮುಂದುವರಿದಂತಹ ದೇಶ ನಮ್ಮದು, ಮುಂದುವರಿದಂತಹ ರಾಜ್ಯ ನಮ್ಮದು. ಗೂಗಲ್ ಮೀಟ್ಗಳಲ್ಲಿ, ಕೇಸ್ ಒನ್ಗಳಲ್ಲಿ ನಾವು ಪ್ರೈವೇಟ್ ಪ್ರೈವೇಟ್ ಸೆಕ್ಟರ್ ಅಲ್ಲದೆ ಗೌರ್ಮೆಂಟ್ ಸೆಕ್ಟರ್ ಆಗಿ ನಾವು ಸಹ ಕಾಲಿಟ್ಟಿದ್ದೇವೆ. ಬಟ್ ಅದು ಎಲ್ಲಿವರೆಗೆ ಹೋಗಿದೆ ಅಂತಂದರೆ ಐದು ಗಂಟೆಯ ನಂತರ ವಿ ಸಿಗಳು ಆರ್ಗನೈಸ್ ಆಗ್ತಾ ಇವೆ, ಐದು ಗಂಟೆ ಐದೂವರೆ ನಂತರ ಈ ಗೂಗಲ್ ಮೀಟ್ಗಳು ಆರ್ಗನೈಸ್ ಆಗ್ತಾ ಇವೆ. ನಾವು ಮನೆಯಲ್ಲೂ ಸಹ ಕೆಲಸ ಮಾಡಬೇಕು, ಆಫೀಸಲ್ಲೂ ಸಹ ಕೆಲಸ ಮಾಡಬೇಕು. ಈ ರೀತಿಯಾಗಿ ಡುವೆಲ್ ರೋಲನ್ನು ನಾವು ಮಹಿಳೆಯರು ನಿರ್ವಹಿಸ್ತಾ ಇರುವಾಗ ಇಲ್ಲಿ ಐದೂವರೆ ನಂತರನೂ ಮೀಟಿಂಗ್ ತಗೊಂಡು ಏಳು ಗಂಟೆವರೆಗೆ, ಏಳುವರೆವರೆಗೆ ಮೀಟಿಂಗ್ ಅಟೆಂಡ್ ಆಗಬೇಕು, ವಾಪಸ್ ಮನೆಗೆ ಹೋಗಿ ಅಲ್ಲಿ ಕೆಲಸ ಮಾಡಬೇಕು. ಈ ನಿಭಾಯಿಸೋದು ತೀರಾ ಕಷ್ಟ ಆಗ್ತಾ ಇದೆ. ಇದರಿಂದಾಗಿ ಹಲವರ ಪರ್ಸ್ನಲ್ ಲೈಫ್ ಸಹ ಎಫೆಕ್ಟ್ ಆಗ್ತಿದೆ. ಆಗಲಿಲ್ಲ ಅಂತ ಹೇಳಿದರೆ ಅದು ತೀರಾ ಸುಳ್ಳಾಗ್ತದೆ, ತುಂಬ ಸತ್ಯಕ್ಕೆ ದೂರವಾದ ವಿಷಯ ಆಗ್ತದೆ.